ಸ್ವತಃ ಅವರೇ ಬಂದಾರ ನೋಡಪ್ಪ ತಮ್ಮ.
ನೋಡ್ ಶಿವಪ್ಪ, ಓಟ್ ಯಾರಿಗೆ ಹಾಕ್ಬೇಕು ಅನ್ನೋದನ್ನ ವಿಚಾರ ಮಾಡಿ ಹಾಕ. ನಮ್ಮ ದನಿಗಳನ್ನ ಎದುರು ಹಾಕೊಂಡ್ರ ನಿನಗ ತೊಂದ್ರೆ ಐತಿ ಅನ್ನೋದನ್ನ ತಿಳ್ಕೊಂಡು ನೋಡು. ನಮ್ಮ ದನಿಗಳ MLA ಆಗಿ ಆರಿಸಬಾರದು ಗ್ಯಾರಂಟಿನ.
ಆಯ್ತು ಸರ್, ಖಂಡಿತ ದನಿಗಳಿಗೆ ಓಟ್ ಹಾಕುತ್ತೇನೆ. ಇಷ್ಟೇ ಆದರೂ ನಮ್ಮ ಊರಿನ ಶ್ರೀಮಂತರು ನಮಗೆ ಸಹಾಯ ಮಾಡಿದವರು.
ನೋಡು ಶಿವಪ್ಪ, ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇತ್ತು. ಆದರೆ ನಿನ್ನ ತಮ್ಮ ನನಗೆ ಎದುರಾಳಿಯಾಗಿ ಆರಾಮನೊಂದಿಗೆ ಬೆಂಬಲ ಕೂಡಿಕೊಂಡು ಗುಂಪು ಕೂಡಿಕೊಂಡು ಮನೆ ಮನೆಗೆ ಹೋಗಿ ಇಲ್ಲದ ಸಲ್ಲದ ಕಥೆಯನ್ನು ಹೇಳಿ ನನಗೆ ಓಟು ಹಾಕಬೇಡಂತ ಹೇಳುತ್ತಾ ಬರುತ್ತಾನೆ. ಅವನಿಗೆ ಸ್ವಲ್ಪ ತಿಳಿಸಿ ಹೇಳು, ಈ ಸಲ ಚುನಾವಣೆಯಲ್ಲಿ ನಾನು ಆರಿಸಿ ಬರುವುದು ನಿಶ್ಚಿತ. ಒಂದು ವೇಳೆ ನನಗೆ ಯಾವನೇ ಎದುರಾದರೂ ನಾನು ಯಾರನ್ನು ಉಳಿಸುವುದಿಲ್ಲ.
ದನಿಗಳೇ, ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ನನ್ನ ತಮ್ಮ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ. ನೀವೇನು ತಪ್ಪು ತಿಳಿಯಬೇಡಿ, ಅವನಿಗೆ ನಾನು ಬುದ್ಧಿ ಹೇಳುತ್ತೇನೆ.
ನೋಡು ಶಿವಪ್ಪ, ಕರುಣೆಯಿಂದ ನನ್ನ ಮನೆಗೆ ಬಂದು ಕೈ ಕಟ್ಟಿ ನಿಂತರೆ ನಾನು ಬಡವರ ಬಂದು. ಒಂದು ವೇಳೆ ದೀನರ ದಯಾಳದಿಂದ ಕಷ್ಟ ಅಂತ ಬಂದು ನನ್ನ ಮುಂದೆ ಕೈ ಚಾಚಿ ನಿಂತರೆ ಈ ಕಲಿಯುಗದಲ್ಲಿ ದಾನಸೂರ ಕರ್ಣ. ಒಂದು ವೇಳೆ ನನಗೆ ಎದುರಾಗಿ ನಿಂತರೆ ನಾನು ಎಡೆ ಎತ್ತಿದ ಕಾಳಿಂಗ ಸರ್ಪ. ಅಂದಿನಿಂದಲೇ ದುರ್ಯೋಧನ, ದುಶಾಸನ, ಪ್ರಚಂಡ ರಾವಣ ಎಲ್ಲ ಅವತಾರಗಳು ನನ್ನಲ್ಲೇ ಇದೆ, ನೆನಪಿನಲ್ಲಿರಲಿ.
ನನಗೆ ಗೊತ್ತಿದೆ ದನಿಗಳೇ, ನೀವೇನು ತಿಳಿಸಿ ಹೇಳಬೇಕಿಲ್ಲ, ನಮ್ಮ ಬೆಂಬಲ ನಿಮಗೆ ಇರುತ್ತದೆ.
ಶಂಭಲಿಂಗ,
ಹೇಳ್ರಿ ಅಪ್ಪ ಸಾಹೇಬ್ರ.
ಶಿವಪ್ಪನಿಗೆ 20,000 ರೂಪಾಯಿ ಕೊಡು.
ಆಯ್ತ್ರಿ ಅಪ್ಪ. ನೋಡ್ ಶಿವಪ್ಪ, ತೋರಪ್ಪ ಅಪ್ಪ.
ಹಣ ಬೇಡ ಸಾಹೇಬ್ರೆ, ಖಂಡಿತ ದನಿಗಳಿಗೆ ಓಟ್ ಹಾಕುತ್ತೇವೆ.
ನೋಡು ಶಿವಪ್ಪ, ಹಣ ಇಲ್ಲದಿದ್ದರೆ ಇಲ್ಲಿ ಏನು ನಡೆಯುವುದಿಲ್ಲ. ಈಗ ನೀನು ಹಣ ತಗೊಳ್ಳಿಲ್ಲ ಅಂದ್ರೆ ನಮ್ಮ ದನಿಗಳನ್ನ ಎದುರು ಹಾಕೊಂಡಂಗ ಆಕೈತಿ. ತಗೋ.
ಇಷ್ಟರ ಮೇಲೆಯೂ ಮಾತಿಗೆ ತಪ್ಪಿದರೆ ಮುಂದಿನ ಕತಿ ಬ್ಯಾರೆನೇ ಐತಿ.
ಅದನ್ನು ನಾನು ತಿಳಿಸಿ ಹೇಳುತ್ತೇನೆ. ನೋಡು ಶಿವಪ್ಪ, ನಾವು ಹೇಳಿದಂತೆ ನಡೆದು ಬಂದರೆ ಸರಿ, ಇಲ್ಲದಿದ್ದರೆ ನಿನ್ನ ಮುತ್ತಿನಂತ ಸಂಸಾರವನ್ನು ಆ ರಾವಣ ಸೀತೆಯನ್ನು ಹೊತ್ತುಕೊಂಡು ಹೋದಂತೆ ಹೊತ್ತುಕೊಂಡು ಹೋಗಿ ಹದ್ದುಕಾಗಿಗೆ ಹರಳು ತಿನ್ನುವಂತೆ ಮಾಡಿಬಿಡುತ್ತೇವೆ.
ಏನು ತಿಳಿಯದ ನಮ್ಮ ಅಣ್ಣ ಅತ್ತಿಗೆಯನ್ನು ಎದುರಿಸುತ್ತೀಯ ಮಗನೇ? ಏ, ಹೆಂಗಸರನ್ನು ಮುಂದಿಟ್ಟುಕೊಂಡು ಆಟ ಆಡವರಿಗೆ ಏನೆಂತಾರೆ ಎನ್ನುವುದು ನನಗಿಂತ ನಿನಗೆ ಚೆನ್ನಾಗಿ ಗೊತ್ತು. ನಮ್ಮಪ್ಪ ನಮ್ಮವ್ವ ಗಂಡಸಂತ ಹಡ್ದಾರ್ಲೇ, ಕೈಯಾಗ ಬಳಿ ತಡ್ಕೊಂಡಿಲ್ಲ.
ಏ ಭದ್ರ, ಹಂಗೆಲ್ಲ ಮಾತಾಡಬಾರ್ದು. ನಮ್ಮೂರಿನ ಶ್ರೀಮಂತರವರು, ದೊಡ್ಡವರಿಗೆ ಕಿಮ್ಮತ್ತು ಕೊಟ್ಟು ಮಾತಾಡಬೇಕು.
ಯಾರನ್ನ ದೊಡ್ಡವರು ಇವರ? ಇವರು ಮಾಡುವ ಹಲಕ ಕೆಲಸ ನಿನಗೆ ಗೊತ್ತಾದ್ರೆ ನಿನಗೂ ಕೂಡ ರೋಷ ಹುಚ್ಚು ಬರ್ತೈತಿ. ಅಣ್ಣ, ಇವರು ಎಷ್ಟು ಮನಿ ಬಾಳಕ್ ನೀರ್ ಹಿಡ್ದಾರ, ಎಷ್ಟು ಮನಿ ಅಣ್ಣ ತಮ್ಮರಂದರನ್ನು ಬೇರ್ಪಡಿಸ್ಯಾರ ಅನ್ನುವುದು ನಿನಗೆ ಗೊತ್ತಿದೆಯಾ? ಇವರು ಮಾಡುವ ಕೆಲಸ ಒಂದು ಎರಡು, ಎಷ್ಟು ಮನಿ ಹೆಣ್ಣು ಮಕ್ಕಳ ಬಾಳಕ್ ನೀರು ಹಣಿಸ್ಯಾರ ಅನ್ನೋದು ನಿನಗೆ ಗೊತ್ತಿದೆಯಾ ಅಣ್ಣ? ಅಣ್ಣ, ರಕ್ತ ಕಥ ಕಥ ಕುದಿದ ಜನ ಇವ್ರು ನೋಡಿದ್ರ. ಏ ಭದ್ರ, ಮಾತಿಗೆ ಮಾತು ಬೆಳೆಸಬೇಡ. ನಮ್ಮ ದಣಿಗಳಂದ್ರ ಏನಂತ ತಿಳ್ಕೊಂಡಿನಿ? ಇಲ್ಲ ಕುಂತ ಬೆಂಗಳೂರು ನಡಗಿಸ್ತಾರ. ಅವ್ರ ಪವರ್ ನಿನಗಿನ್ನೂ ಗೊತ್ತಿಲ್ಲ. ಎದುರು ಹಾಕೊಂಡ್ರ ಗುಂಡ ಹಾಕಿ ಬಿಡ್ತಾರ ನಿನಗ.
ಏ ಹಿಂಗನ ಹಂಗಾದ್ರೂ ತರಿಸಲೇ ಬಂದೂಕವನ್ನು, ಆಗ ಆಗಲಿ ನನಗೂ ನಿಮಗೂ ಮಾರಾಮಾರಿ. ಲೇ, ಬಂದೂಕ್ ಹೆಗಲಿಗೆ ಹಾಕಿಕೊಂಡು ತಿರುಗುವುದಲ್ಲಲೇ, ಬಂದೂಕಿನಲ್ಲಿ ಇರುವ ಗುಂಡು ಹೊಡೆಯುವುದಕ್ಕೆ ಎದೆಯಲ್ಲಿ ದಮ್ಮು ಬೇಕು. ಒಂದು ವೇಳೆ ನನಗೆ ಗುಂಡು ಹೊಡೆದಿದ್ದ ಕರೆವಾದರೆ ನಿಮ್ಮಪ್ಪ ಅಪ್ಪರ ರುಂಡ ಕಟ್ಟಿದಿದ್ದರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ. ಯಾಕೆ ಸರಿತ ನನ್ನ ಮಗನೇ? ಏನಂದೆ? ಪಿಸ್ತೂಲ್ ಬಂದೂಕಿನ ಅಂಜಿಕೆ ನನಗೆ ತೋರಿಸುತ್ತೀಯಾ ಮಗನೇ? ಜನರ ಮುಂದೆ ಒಳ್ಳೆಯವರೆಂದು ಸೋಗು ಹಾಕಿಕೊಂಡು ತಿರುಗಿದರೆ ಎಷ್ಟು ದಿನ ನಂಬುತ್ತಾರೆ? ಒಂದಿಲ್ಲ ಒಂದು ದಿನ ಗೊತ್ತಾದರೆ ಕೈಯಲ್ಲಿರುವ ಕಲ್ಲು ತಗೊಂಡು ಹೊಡೆಯುತ್ತಾರೆ. ಅವಾಗಿರುತ್ತಂತ ಕೈಯ ಬಡಿದೊಳಗಾಗ ಎಚ್ಚರಾಯಿ ಮಕ್ಕಳ.
ತಡಿಯಪ್ಪ ತಮ್ಮ ತಡಿ, ಬಿಸಿ ರಕ್ತ ಐತೆ ಅಂತ ಚಂಡ ಪುಟದಂಗ ಪುಟದ ಮಾತಾಡ್ಬೇಡಪ್ಪ ತಮ್ಮ. ಅವರು ದನಿಗಳು, ಅವು ಹೇಳ್ದಂಗ ಕೇಳ. ಅವ್ರನ್ನೇನಾರ ನೀ ಇರೋದ ಕಟ್ಕೊಂಡ್ರ ಇಡೀ ನಿಮ್ಮ ಸಂಸಾರಕ್ಕ ತೊಂದ್ರೆ ಐತ್ ನೋಡಪ್ಪ ತಮ್ಮ.
ನೋಡು ಶಂಭುಲಿಂಗ, ಕುರಿ ಬಲತಷ್ಟು ಕಟ್ಟಗಗೆ ಲಾಭ. ಇವರನ್ನು ಹಿಕ್ಕಿ ಕಾಳು ಹಾಕ್ಸಿ ಬಿಡೋಣ. ನೋಡ್ದ್ಯಾ ಶಿವಪ್ಪ, ನಿನ್ನ ತಮ್ಮ ನಿನ್ನ ಎದುರಿಗೆ ನನಗೆ ಹೇಗೆ ಮಾತಿಗೆ ಮಾತು ತಿರುಗಿ ಎಟ್ಟು ಕೊಡುತ್ತಿದ್ದಾನೆಂದು. ಇವನ್ ನಿನ್ನ ಮುಖವನ್ನು ನೋಡಿ ಸುಮ್ಮನೆ ಬಿಡುತ್ತಿದ್ದೇನೆ ಇವನ. ಅಂದರೆ ಇವನ ಏನು ಮಾಡುತ್ತೀರಿ ಮಗನ? ನಮ್ಮ ಮನೆ ಸುದ್ದಿಗೆ ಬಂದರೆ ನಿಮ್ಮ ಪಪ್ಪರ ರುಂಡ ಚೆಂಡಾಡಿ ಮಣ್ಣ ಮುಚ್ಚಿ ಮನಿ ಬರ್ತೇನೆ ಮಕ್ಕಳ. ನಾ ಅಂದ್ರೆ ಏನಂತ ತಿಳಿದಿರ್ಲಿ, ಸಾಕ್ಷಾತ್ ವೀರಭದ್ರನ ಅವತಾರನಂದು. ಕೈಯಲ್ಲಿ ಕತ್ತಿ ಹಿಡಿದರೆ ಅಂದಿನ ವೀರಭದ್ರ, ಕೈಯಲ್ಲಿ ಕೊಡ್ಲಿ ಎತ್ತಿದರೆ ವೀರ ಪರಶುರಾಮ. ನ್ಯಾಯ ನೀತಿ ಧರ್ಮಕ್ಕೆ ಸೋಲುತ್ತೇನೆ ಹೊರತಾಗಿ ಅದು ನಿಮ್ಮಂತ ಹೇಡಿಗಳಿಗಲ್ಲದೆ.
ಭದ್ರ, ಬೇಡ ಬಿಡ ಅಂದ್ರೆ ಎಷ್ಟು ಮಾತಾಡ್ತೀಯ ನೀನು?
ಹೊಡಿಯನ್ನ ಹೊಡಿ, ನನ್ನನ್ನು ಹೊಡೆಯ ಪರ್ಮಿಷನ್ ನಿನಗೊಬ್ಬರಿಗೆ ಮಾತ್ರ. ನೀವು ತುತ್ತುಣಿಸಿ ಬೆಳೆಸಿದ ದೇಹವಿದು ಅಣ್ಣ ಅತ್ತಿಗೆ, ನಿಮಗೋಸ್ಕರ ಈ ಪ್ರಾಣ. ಯಾಕಣ್ಣ ಹುಲಿ ಅಂತ ಈ ನಿನ್ನ ತಮ್ಮ ನಾನಿರುವಾಗ ಅವರಿಗ್ಯಾಕೆ ಹೆದರಿ ಮಾತನಾಡುತ್ತಿರುವೆ? ಲೇ ಭದ್ರ, ನೀನಿಂದು ನನಗೆ ಎದುರಾದಿ ಎಂದ ಬಳಿಕ ನಿಮ್ಮನ್ನು ಹೇಗೆ ಮುಗಿಸಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ.
ವೀರಭದ್ರ, ನಾನು ನಿನಗೆ ಒಂದು ಮಾತನ್ನು ಹೇಳ್ತೇನೆ, ಸರಿಯಾಗಿ ಕೇಳಿಕೋ. ಯಾಕೋ ನಿಮ್ಮ ಅಣ್ಣನವರು ಇವರಿಗೆ ಹೆದರ್ತಾ ಇದ್ದಾರೆ ಅಂತ ನನಗನಿಸ್ತಾ ಇದೆ. ನಾನು ನಿಜವಾಗಿಯೂ ನಿನ್ನ ಅತ್ತಿಗೆ ಹೆತ್ತ ತಾಯಿ ಅಂತ ನೀನೇನಾದ್ರೂ ತಿಳಿದುಕೊಂಡ್ರೆ ಈ ಚಾಂಡಾಲರ ರುಂಡವನ್ನು ಕತ್ತರಿಸಿ ನಿನ್ನ ಮಗಳನ್ನು ನಮಗೆ ತೋರಿಸಬೇಕಪ್ಪ, ತೋರಿಸಬೇಕು. ಅಷ್ಟೇ ಅಲ್ಲ, ಹೆಣ್ಣು ಒಲಿದರೆ ನಾರಿ, ಮುಡಿದರೆ ಮಹಾಮಾರಿ. ಕಿತ್ತೂರಾಣಿ ಚೆನ್ನಮ್ಮ ಒಣಗಿ ಓಬವ್ವ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದ ಹೆಣ್ಣು ಎಂಬುದನ್ನು ಮಾತ್ರ ನೀವು ಮರೆಯಬೇಡ, ಮರೆಯಬೇಡ.
ಇಲ್ಲಿ ನೋಡ್ರಿ ದನಿಯಾರ, ರೋಸದ ದಾವಾಗ್ಲಿ ಹತ್ತಿ ಉರುವಂಗ ಭದ್ರನ ತುಂಬಿದ ಅವನು ಬಿಸಿ ರಕ್ತ ಅವ ಹೆಂಗ ಇರ್ತಾನ್ರಿ ಹೇಳ್ರಿ ದನ್ಯಾರ.
ನೋಡು ಶಂಭುಲಿಂಗ, ಇವಳಲ್ಲಿ ಕಿತ್ತು ರಾಣಿ ಚೆನ್ನಮ್ಮನ ಅಥವಾ ತನಗಡ ಮಲ್ಲಮ್ಮನ? ಇವಳೇನ್ ನನಗೇನು ಹುಲಿನ? ಇವರಿಗೆ ನನ್ನ ಬಗ್ಗೆ ಇನ್ನು ಏನು ಗೊತ್ತಿಲ್ಲ.
ನೋಡು ಭದ್ರ, ನಿಂದಿನ್ನೂ ಹುಡುಗಾಟದ ಬುದ್ಧಿ. ನಿಮ್ಮಣ್ಣ ಹೇಳ್ದಂಗ ಕೇಳ, ಕೇಳದಿದ್ರ ಸತ್ತ ಹೋಗ್ತೀಯ. ನಮ್ಮ ದಣಿಗಳು ಕೆರಳಿದರೆ ಕಾಳಿಂಗ ಸರ್ಪ, ನಮ್ಮ ಎದೆ ಎತ್ತಿದರೆ ನಾಗರಾಜ.
ಬೇಡಪ್ಪ ತಮ್ಮ, ದೊಡ್ಡವ್ರ ಜೋಡಿ ಗುದ್ದಾಡುದು ಬೇಡ. ಅವ್ರು ಇರೋತ ಹೋಗಿ ನಿಮ್ಮ ಬಂಗಾರದಂತ ಬಾಳನ್ನ ಹಾಳು ಮಾಡ್ಕೋಬೇಡ್ರಪ್ಪ ತಮ್ಮ. ನಾನು ಹಿರಿಯ ಮನುಷ್ಯ ಆಗಿ ಒಂದು ಮಾತು ಹೇಳೋದಿತ್ತು, ಹೇಳಿನಿ. ಇಷ್ಟರ ಮ್ಯಾಗ ನಿಮ್ಮ ಇಷ್ಟಪ್ಪ.
ಲೇ ಶಂಭೋಲಿಂಗ, ಹೆದರಿಸಿದಂತೆ ನಮ್ಮನ್ನು ಹೆದರಿಸಲಿಕ್ಕೆ ಬರ್ತೀಯ? ನಿಮ್ಮಂತ ಶಕುನಿಗಳಿಂದಲೇ ಅನ್ಯಾಯ ಅತ್ಯಾಚಾರ ಹಾಗೂ ನಿಲ್ಲುವುದಿಲ್ಲ. ಯಾಕೆ ಅರ್ಥ ಆಗೋದಿಲ್ಲ? ಇನ್ನು 1947 ಅಂತ ತಿಳಿದಿಲ್ಲ. ಏನಂದೆ ಕಚ್ಚರ್ಬರ ಮಗನೇ? ಏ ನಾಗ, ಕಾಳಿಂಗ ಸರ್ಪ ಒಂದು ಹೆಡೆ ಎತ್ತಿಕೊಂಡು ಬಂದರೆ ನಿಮ್ಮನ್ನು ಕುಕ್ಕಿ ತಿನ್ನುವ ರಣಹದ್ದು ನಾನು. ಲೇ, ನಿಮ್ಮೊಬ್ಬೊಬ್ಬರ ಚಾಲೆಂಜ್ಗೆ ಉತ್ತರವಾಗಿ ನಿಮ್ಮನ್ನು ತುಂಡರಿಸಿ ಕೊಲ್ಲದಿದ್ದರೆ ನಾನು ಈ ಕಣ್ ನಿಮ್ಮೊಬ್ಬೊಬ್ಬರ ಸಮಾಧಿ ನನ್ನ ಕೈಯಲ್ಲಿ ಅಂದು ಎದೆಯಲ್ಲಿ ಬರೆದಿಟ್ಟುಕೊಳ್ಳಿ ಮಕ್ಕಳೇ.
ಲೇ ಭದ್ರ, ರೆಕ್ಕಿ ಬರುತ್ತಾವಂತ ಹಾರಾಡಬೇಡ. ಮುಂದೊಂದಿನ ಐತಿ ನಿನಗ ಮಾರಿ ಹಬ್ಬ. ಬಾರಲ ಶಂಭಲಿಂಗ, ಹೋಗೋಣ.
ನೋಡ್ರಿ ನೋಡ್ರಿ ನೋಡು.
ಶಬಾಷ್ ಭದ್ರಾ, ಶಬಾಷ್. ಇದ್ರೆ ಇರಬೇಕಪ್ಪ ನಿನ್ನಂತ ಮೈದುನ ನನಗೆ. ನೋಡಿ, ಅವ್ರಿಗೆ ಯಾಕೆ ನೀವು ಈ ರೀತಿ ಹೆದರ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹುಲಿ ಅಂತ ನನ್ನ ಮೈದುನ ನಮ್ಮ ಜೊತೆಗಿರುವಾಗ ನಾವು ಯಾವುದಕ್ಕೂ ಹೆದರಬೇಕಾಗಿಲ್ಲ. ಬನ್ನಿ ಸ್ವಾಮಿ ಅವರು.
ನೀನು ತಪ್ಪು ಮಾಡಿದೆ ಪಾರ್ವತಿ, ತಪ್ಪು ಮಾಡಿದೆ. ಅವರು ಯಾರಿಗೆ ಏನು ಮಾಡೋದಕ್ಕೂ ಎಸವರಲ್ಲ. ಅವರಿಗೆ ವಿರುದ್ಧ ನಿಂತ ನನ್ನ ತಮ್ಮನಿಗೆ ಏನಾದರೂ ತೊಂದರೆ ಮಾಡಿದರೆ ಅದನ್ನು ಸಹಿಸುವ ಶಕ್ತಿ ನನಗಿಲ್ಲ ಪಾರ್ವತಿ, ನನಗಿಲ್ಲ.
ಯಾಕಣ್ಣ ಹಿಂಗಂತೀಯ? ಧರ್ಮದಿಂದ ನಡೆದ ನಮಗೆ ಯಾರೂ ಏನು ಮಾಡಲು ಸಾಧ್ಯವಿಲ್ಲ. ಅಂದು ಮಹಾಭಾರತದಲ್ಲಿ ಪಾಂಡವರಿಗೆ ಬೇಕಂತಲೇ ಶಿಕ್ಷೆ ಕೊಟ್ಟ ದುಶ್ಯಾಸನ ಶಕುನಿಯ ಗತಿ ಏನಾಯಿತು? ಧರ್ಮದಿಂದ ನಡೆದ ನಮಗೆ ಧರ್ಮವೆಂದು ಕೈ ಬಿಡುವುದಿಲ್ಲ ಅಣ್ಣ. ಅತ್ತಿಗೆ ಎಂದಿದ್ದರೂ ಧರ್ಮವೇ ಗೆಲ್ಲುವುದು. ಇದು ಸತ್ಯ ಸತ್ಯ.
ಓ ಮಲೆನಾಡಿನ ಮೈಸಿರಿಯೇ,
ಮಾಮ, ಏನ್ ವಿಚಾರ ಮಾಡ್ತಾ ನಿಂತಿರುವೆ?
ಇಂದು ನಮ್ಮ ಚುನಾವಣೆಯ ಫಲಿತಾಂಶದ ದಿನ ಏನಾಗುತ್ತೋ ಅಂತ ಭಯ ಆಗುತ್ತಿದೆ.
ಭಯವೇಕೆ ಮಾಮ? ನೀನು ಖರ್ಚು ಮಾಡಿದ ಹಾಗೆ ಹಣದ ರಾಶಿಯನ್ನೇ ಹಂಚಿದ್ದೇವೆ. ಗೆದ್ದು ಬರುವುದು ನಿಶ್ಚಿತ.
ನೀನು ಹೇಳುವುದು ಒಂದು ನಿಜವಾದರೆ ನನಗೆ ನೂರಾರಿಯ ಬಲ ಬಂದಂತೆ. ಇನ್ನು ನನ್ನ ಸರಿಸಮ ನಿಲ್ಲುವ ಗಂಡು ಅವನು ಯಾವನಿದ್ದಾನೆ ಈ ನಾಡಿನಲ್ಲಿ? ಭದ್ರ, ಅಂದು ನಿನ್ನ ಮನೆಗೆ ನಾನು ಬಂದಾಗ ಬಾಯಿಗೆ ಬಂದಂತೆ ಬಗದಿಯಲ್ಲ, ಅದರ ಪ್ರತಿಫಲನೆ ನಿನ್ನ ನಿರ್ನಾಮ ಮಾಡುವವರೆಗೂ ನನಗೆ ನೆಮ್ಮದಿನೇ ಇಲ್ಲ. ಪಾರ್ವತಿ, ಶಾಂತಿಲಿಂದ ಸಂಧಾನ ಆಗಬೇಕಾದ ಸಮಯದಲ್ಲಿ ಉರಿಯುವ ಬೆಂಕಿಯಾಗ ತುಪ್ಪ ಸುರಿದಂತೆ ಮಾತನಾಡಿದೆಯಲ್ಲ, ಅದರ ಪ್ರತಿಫಲನೆ ನೀನು ಮುಂದೆ ಏನು ಅರಿಯದ ವಿವೇಕಿ ನೀನು. ಪಾರ್ವತಿ, ಬಡತನದಲ್ಲಿ ಬೆಂದು ಬೆಸೆದರು ಮಾಸಲಾರದ ನಿನ್ನ ಸೌಂದರ್ಯ, ಆ ಎಂತ ನಿನ್ನ ಸೌಂದರ್ಯ. ನಮ್ಮ ತೋಟದ ಪಕ್ಕದ ಹೊಲದಲ್ಲಿ ಅರಳಿ ನಿಂತಿರುವ ಚೆಂಡು ಚೆಂಡು ಗುಲಾಬಿ ನೀನು. ಸಮಯವನ್ನು ಸಾಧಿಸಿ ನಿನ್ನ ಮೈಸುಖವನ್ನು ಪಡೆಯದಿದ್ದರೆ ನನ್ನ ಹೆಸರು ಖಳನಾಯಕರಿಗೆ ಖಳನಾಯಕ ಕಾಲಿಂಗರಾಯನೇ ಅಲ್ಲ.
ಬಂದೇನ್ರಿ ಅಪ್ಪ ದನ್ಯಾರ, ಹೇಳ್ರಿ.
ನಾನಿಲ್ಲ ಗಂಟಲ ಹರಿಯಂಗೆ ಚೀರುತ್ತಿದ್ದೇನೆ, ನಿನಗೆ ಕೇಳಿಸುತ್ತಿಲ್ಲವೇನು?
ಕೇಳ್ಸದ ಏನ್ ಮಾಡ್ತೈತ್ರಿ ದನ್ಯಾರ? ಅಂತೂ ನಿಮ್ಮ ಕಣ್ಣು ಆ ಶಿವಪ್ಪನ ಹೆಂಡತಿ ಮ್ಯಾಗ ಬೆತ್ತನ್ನಂಗಾತ್ರಿ. ಶುರುವಾತ್ ನೋಡ್ರಿ ಇನ್ನು ನಮ್ಮ ದನಿಗಳ ಸರಸ ಸಲ್ಲಾಪ.
ನೋಡು ಶಂಭಲಿಂಗ, ಅವಳಿಗೆ ಒಂದು ಏನಾದರೂ ಉಪಾಯ ಮಾಡಿ ನನ್ನ ಅರಮನೆಗೆ ಬರುವಂತೆ ಮಾಡು. ಮುಂದಲದ್ದು ನಾನು ನೋಡಿಕೊಳ್ಳುತ್ತೇನೆ.
ಗೊತ್ತಾತ್ರಿ ದನ್ಯಾರ, ನೀವು ಹಿಂಗ ಅಂತೀರಂತ ನಾ ಎಲ್ಲ ಉಳ್ಳ ಬರೋಂಗ ಮಾಡ್ತೇನ್ರಿ ದನ್ಯಾರ. ಆದ್ರ ಅವನ ಆದ್ರ ಆ ಮೈದುನ ಇರ್ಬತ್ರ ವಿಷಯ ನಿಮ್ಮ ಮನಸ್ಸಿಗೆ ಏನ್ರಿ ದನ್ಯಾರ? ಹೊತ್ತು ಬಂದಾಗ ನಮ್ಮ ರುಂಡ ತೆಗಿತೀನಂತ ಸಪತ ಮಾಡೇನ್ರಿ ಅಪ್ಪ.
ನೋಡು ಶಂಭಲಿಂಗ, ಅವನು ಏನಾದರೂ ಶಪಥ ಮಾಡಲಿ, ಅವನು ಏಕೆ ಭಯ ಪಡುತ್ತಿರುವೆ? ಅವನ ಹತ್ರ ಕೊಡ್ಲಿದೆ, ನನ್ನ ಹತ್ರ ಬಂದೂಕಿದೆ, ಸೋಟ್ ಹಾಕಿ ಬಿಡುತ್ತೇನೆ ಅವನ.
ಹಾಗಾದ್ರ ದನ್ಯಾರ, ನಿಮ್ಮ ಕೆಲಸ ಆತಂತ ತಿಳಿರಿ. ಇಲ್ಲೇನೋ ಹೊರಗ ಮೆರವಣಿಗೆ ಬಂದಂಗ ಕಾಣ್ತೈತ್ರಿ ದನ್ಯಾರ.
MLA ಆಗಿ ಆಯ್ಕೆಯಾದ ದನಿಗಳಿಗೆ ಜಯವಾಗಲಿ. ಬಾ ನಾಗರಾಜ, ತುಂಬಾ ಸಂತೋಷವಾಯಿತು, ಬಾ. ಇನ್ನು ನನ್ನ ತಡೆಯುವವರು ಯಾರಿದ್ದಾರೆ? ಎಷ್ಟು ಆಸ್ತಿ ಅಂತಸ್ತಿದ್ದರೇನು, ಅಧಿಕಾರದ ಪದವಿ ಇರಲೇಬೇಕು. ನಾನು ಬಯಸಿದ ಅಧಿಕಾರದ ಗದ್ದಿಗೆ ಏರಿದ ಮೇಲೆ ಇಲ್ಲಿ ನನ್ನದೇ ಸರ್ವ ಅಧಿಕಾರ.
ಹೇಳಿ ಮಾಮ.
ಆ ಬಡ ಬಿಕಾರಿ ಶಿವಪ್ಪನ ತಮ್ಮ ಆ ಇಂಜಿನಿಯರ್ ಆಕಾಶ ನಿನ್ನ ಫೈಲಿಗೆ ಸಹಿ ಹಾಕಲಿಲ್ಲ ಅಂದ್ರೆ ಅವನನ್ನು ಹೋಗಿ ಕರೆದುಕೊಂಡು ಬಾ.
ನೀವು ಹೇಳಿದ ಮೇಲೆ ಮುಗಿಯಿತು, ಕರೆದುಕೊಂಡು ಬರ್ತೇನೆ.
ಮಾಮ, ನಮ್ಮ ಕೆಲಸಕ್ಕೆ ಆಟದವನು ಇವನೇ, ಕರೆದುಕೊಂಡು ಬಂದಿದ್ದೇನೆ.
ಆಕಾಶ ಅಂದರೆ ನೀನೇನಾ?
ಹೌದು ಸರ್.
ನೋಡು ಆಕಾಶ, ನೀನಿನ್ನೂ ಚಿಕ್ಕವನು, ನಮ್ಮನ್ನು ಎದುರು ಹಾಕಿಕೊಳ್ಳಬೇಡ. ಸುಮ್ಮನೆ ನಮ್ಮೊಂದಿಗೆ ಕೈ ಮಿಲಾಯಿಸಿ ಹಣ, ಅಂತಸ್ತು, ಕಾರು, ಬಂಗ್ಲೆ ತೆಗೆದುಕೊಂಡು ಐಶ್ವರ್ಯದಿಂದ ಜೀವನ ಮಾಡು.
ನೋಡ್.
ಶಂಭುಲಿಂಗ, ಆ ಕಾಂಟ್ರಾಕ್ಟ್ ಫೈಲ್, ವರ್ಕ್ಸ್ ಫೈಲ್ಸ್, ಹಣ ತುಂಬಿದ ಪೆಟ್ಟಿಗೆಯನ್ನು ತೆಗೆದುಕೊಂಡು ಬಾ.
ಆಯ್ತು. ನೋಡಿ ಸರ್, ನಿಮ್ಮ ಹಣದ ಆಸೆಗೆ ಬಿದ್ದು ನಾನು ಮಾಡಿದ ಕರ್ತವ್ಯಕ್ಕೆ ದ್ರೋಹ ಬಗಿಲಾರೆ.
ಲೇ ಕರ್ತವ್ಯದ ಪರಿಪಾಲನೆ ಮಾಡುವ ಸೇವಕನೇ, ನೀನೇ ನನಗೆ ಎದುರಾದರೆ ನಿನ್ನ ಕೊಂದಾದರೂ ಸಹಿ ಹಾಕಿಸಿಕೊಂಡು ಬಿಡುತ್ತೇನೆ. ನಾಗರಾಜ, ವಿಕ್ರಮ, ತೆಗೆದುಕೊಂಡು ಬಾ ಬಂದೂಕನ್ನು.
ಆಯ್ತು ಮಾಮ.
ನೋಡು ಆಕಾಶ, ಕೊನೆಯದಾಗಿ ಹೇಳುತ್ತೇನೆ, ಸರಿಯಾಗಿ ತಿಳಿದುಕೋ. ಆಸ್ತಿ, ಅಂತಸ್ತು, ಅಧಿಕಾರ ನಮ್ಮ ಕೈಯಲ್ಲೇ ಇರುವಾಗ ಮರಳಿ ಮಾತನಾಡದೆ ಸುಮ್ಮನೆ ಸಹಿ ಮಾಡು.
ನೀವೇನ್ ಹೇಳಿದ್ರು ಮಾಡುವುದಿಲ್ಲ.
ಈಗ ಹಾಗಾದರೆ ನಾನು ಹೇಳಿದಂತೆ ಬರಿ. ನನ್ನ ಸಾವಿಗೆ ಯಾರೂ ಕಾರಣರಲ್ಲ, ನನ್ನ ಸಾವಿಗೆ ನಾನೇ ಕಾರಣ ಎಂದು ಬರೆದು ಬದುಕಿಕೋ. ಲೇ ಕಾಳಿಂಗರಾವ್, ನಮ್ಮ ತಮ್ಮನನ್ನು ಕಟ್ಟಿ ಹೊಡೆಯುತ್ತೀಯ ಮಗನೇ? ಆಕಾಶ್ ಏನು ಮಾಡಿದರು ನಿನಗೆ?
ಅಣ್ಣ, ನನ್ನನ್ನು ಎದುರಿಸಿ ನನ್ನ ಸಾವಿಗೆ ನಾನೇ ಕಾರಣ ಅಂತ ನನ್ನಿಂದ ಬರಿಸಿ ಸಹಿತಕೊಂಡರಣ್ಣ.
ಲೇ ಕಾಳಿಂಗರಾವ್, ನಮ್ಮ ತಮ್ಮನಿಂದ ಬರ್ಸಿಕೊಂಡಿರುವ ಪತ್ರ ಕೊಡ್ತೀಯೋ ಇಲ್ವೋ? ಲೇ, ಬಡವರ ಮಕ್ಕಳೆಂದರೆ ಅವರ ಜೀವಕ್ಕೆ ಬೆಲೆನೇ ಇಲ್ಲ ಎಂದು ತಿಳಿದಿರುವೆ ಮಗನೇ? ಲೇ, ಆ ಪತ್ರಕ್ಕೆ ಉರಿ ಹಚ್ಚುತ್ತೀಯಾ ಇಲ್ಲ ನಿನ್ನನ್ನು ಕತ್ತರಿಸಿ ಬಿಡುತ್ತೇನೆ. ನೀನು ಗಂಡಸೆ ಆದರೆ ನನ್ನ ಜೊತೆ ಬಂಡಲೆ ಹೇಡಿಗಳ. ಬಡವರಿಗಾದ ಅನ್ಯಾಯ ನಿಮಗೂ ಸ್ವಲ್ಪ ಅರ್ಥವಾಗುತ್ತದೆ. ಲೇ ಕಾಳಿಂಗರಾವ್, ನಿನ್ನ ಸಾವಿಗೆ ನೀನೇ ಕಾರಣ ಎಂದು ಬರೀ ಮಗನೇ. ಇರದಿದ್ದರೆ ನಿನ್ನನ್ನು ಜೀವಂತವಾಗಿ ಬಿಡಲಾರೆನು.
ಅಲ್ರಿ ದನೇರ, ಇಂಥ ಸಂತೋಷದ ಸಮಯದೊಳಗ ಆ ಕೆಲ್ಸಕ್ಕ ನೀವು ಯಾಕ ಕೈ ಹಾಕ್ತೀರಿ ಬಿಡ್ರಿ.
ನೋಡು ಶಂಭುಲಿಂಗ, ನಂಬದು ತಪ್ಪಾಯ್ತು. ಬಾ, ಇನ್ನ ಕಾಲ ಕುಂತ ಭೇಟಿ ಆಡೋಣ.
ನಾನು ಅಂದುಕೊಂಡ ಹಾಗೆ ಸಾಗುತ್ತಿದೆ ಈ ನಾಗರಾಜನ ಬಾಳ ಪಯಣ. ಎಲ್ಲವೂ ನನ್ನ ಹಿಡಿತದಲ್ಲಿ ಇದೆ ಎಂದು ಅಹಂಕಾರದಿಂದ ಮೆರೆಯುತ್ತಿರುವೆಯಲ್ಲ, ಆ ನಿನ್ನ ಅಹಂಕಾರಕ್ಕೆ ಕಡಿವಾಣ ಹಾಕಲೇಬೇಕು. ತಡೆದು ಬಿಟ್ಟ ನಿನ್ನ ಮುದ್ದಿನ ತಂಗಿ ಕಲ್ಪನಾ. ಹೇ! ದಿನಗಳು ಕಳೆದಂತೆ ನಿನ್ನ ಮೇಲಿನ ವ್ಯಾಮೋಹ ಸಮುದ್ರದ ಅಲೆಗಳು ಉಕ್ಕಿ ಬರುವಂತೆ ಉಕ್ಕಿ ಬರುತ್ತಿವೆ. ಮತ್ತೊಮ್ಮೆ ಸಮಯ ಸಾಧಿಸಿ ಹೊಂಚು ಹಾಕಿ ನಿನ್ನನ್ನು ದಕ್ಕಿಸಿಕೊಳ್ಳಲೇಬೇಕು. ನೀನು ವಯ್ಯಾರ ಮಾಡುತ್ತಾ ಹತ್ತಿರ ಬಂದರೆ ಸಾಕು, ಆ ದಿನವೇ ಸ್ವರ್ಗ ಸುಖ. ಹೇ!
ಸಂಗಾತಿ.